ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಇದು ಗುರುವಾರದ ಲಾಗ್ ಆಗಿತ್ತು. ಹಾಗೆ ಇದು ಹಿಂದಿನ ದಿನ ಲಾಗಲ್ಲಿ ಹಿಂದಿನ ಲಾಗಲ್ಲಿ ತೋರಿಸಿದ್ದೆ ನಾನು ಹೂಗಳನ್ನು ಹೇಗೆ ಕೊಯ್ದಿಟ್ಟಿದ್ದೆ ಅನ್ನೋದನ್ನು. ಅದಕ್ಕೋಸ್ಕರ ಈಗ ಅರಳಿರುವಂಥ ಒಂದು ಫೋಟೋನ ತೋರಿಸ್ದೆ. ಹಾಗೆ ಇವತ್ತು ಬೆಳಗ್ಗೆ ಏನು ತಿಂಡಿ ಮಾಡುವುದು ಅಂತ ಹೇಳಿ ತೊಂಡೆಕಾಯಿ ಫ್ರೆಶ್ ಆಗಿ ತಂದಿದ್ದರು ಸಂತೆಯಿಂದ. ಅದಕ್ಕೋಸ್ಕರ ತೊಂಡೆಕಾಯಿನ ನಾನು ಹೆಚ್ಚುತ್ತಾ ಇದ್ದೀನಿ, ಪಲ್ಯ ಮಾಡೋಣ ಅಂತ. ಹಾಗೆ ಇದರಲ್ಲಿ ಈ ಕಾಣಿಸ್ತಿದೆಯಲ್ಲ ಈ ಕತ್ತಿ ಸೆಲ್ಫ್ ಕಟ್ಟೆಗೆ ಹಾಗೆ ಗ್ಯಾಸ್ ಕಟ್ಟೆಗೆ ಏನು ಮಾಡಿದ್ದಾರೆ, ಫಿಕ್ಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಇದಿರುತ್ತೆ, ರಾಡ್ ಸ್ಕ್ರೂ ಇರುತ್ತೆ, ಅದರಲ್ಲಿ ಟೈಟ್ ಮಾಡಿದರೆ ಸರಿಯೋ ಹಾಗೆ ಫಿಕ್ಸ್ ಇರುತ್ತೆ. ಅದನ್ನು ಬೇಡ ಅಂದಾಗ ನಾವೇನು ಮಾಡಿಬಿಡೋದು, ಮಗ್ಚಿ ಫೋಲ್ಡ್ ಮಾಡಿ ಇಡ್ಬೋದು. ತೊಂಡೆಕಾಯಿನ ಹೆಚ್ಚ್ತಾ ಇದ್ದೀನಿ, ತೊಳೆದ್ಬಿಟ್ಟು ಹಾಗೆ ಅಲ್ಲೇ ಹೆಚ್ಕೊತಾ ಇದ್ದೀನಿ, ನಿಂತ್ಕೊಂಡು ಹೆಚ್ಚ್ಬೋದು ಇದ್ರನ್ನ. ಹಾಗೆ ಇವತ್ತು ನಾನು ಯಾಕೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಏನಿಲ್ಲ, ಎಲ್ಲರೂ ಹೇಗೆ ಯೂಟ್ಯೂಬ್ ಮಾಡ್ತಾರೋ ಅದೇ ಥರ ನಾನು ಮಾಡಬೇಕು ಏನಾದರೂ ಅಂತ ಅಂದ್ಕೊಂಡೆ. ಬರೀ ಮನೆಯಲ್ಲೇ ಅಡುಗೆ ಮಾಡೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ. ಬರೀ ಪಾತ್ರೆ ತೊಳಿ, ಅಡುಗೆ ಮಾಡು, ಬಟ್ಟೆ ತೊಳಿ, ನೆಲ ಒರೆಸು, ಮನೆ ಕೆಲಸ ಮಾಡು, ಮನೆ ಕ್ಲೀನಿಂಗ್ ಮಾಡು, ಇಷ್ಟೇ ಕೆಲಸ ಮಾಡಿದರೆ ಯಾರೂ ನಮಗೆ ಬೆಲೆ ಕೊಡುವುದಿಲ್ಲ. ನಮ್ಮ ಭಾವನೆಗಳಿಗೂ ಕೂಡ ಏನು ಮಾಡಲ್ಲ, ಫೀಲಿಂಗ್ಸೇ ಇರೋದಿಲ್ಲ, ನಮ್ಮ ಭಾವನೆಗಳಿಗೂ ಬೆಲೆ ಕೊಡುವುದಿಲ್ಲ. ಅಷ್ಟೇ ಅಲ್ಲದೆ ನಾವು ಏನೇ ಮಾಡಿದರೂ ಇಷ್ಟು ಏನು ಮಾಡಿದೆ ಅಂತ ಕೇಳ್ತಾರೆ ಅಷ್ಟೇ ಬಿಟ್ಟರೆ, ಆದರೆ ಎಷ್ಟು ಕೆಲಸ ಇರುತ್ತೆ ನಮಗೆ ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡಿದರೂ ಅದಕ್ಕೆ ಬೆಲೆಯೇ ಇರೋದಿಲ್ಲ ಮನೆ ಕೆಲಸ ಮಾಡಿದವರಿಗೆ. ಅದಕ್ಕೆ ಹೇಳ್ತಾ ಇರೋದು, ಪ್ರತಿಯೊಬ್ಬರು ಮಹಿಳೆಯರು ಕೂಡ ಮನೆ ಕೆಲಸ ಬಿಟ್ಟು ಬೇರೆ ಏನಾದರೂ ಒಂದು ಕಾರ್ಯವನ್ನು, ಒಂದು ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಎಷ್ಟು ಕಾರ್ಯ ಮಾಡಿದರೂ, ಎಷ್ಟೇ ಕೆಲಸ ಮಾಡಿದರೂ ಅಷ್ಟೇ. ಹಾಗೆ ಇದಕ್ಕೆ ತೊಂಡೆಕಾಯಿಗೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಮಸಾಲೆಗೆ ಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಬೇವಿನ ಸೊಪ್ಪನ್ನು ಹಾಕ್ಕೊತೀನಿ ಹಾಕ್ಕೊತೀನಿ. ಹಾಗೆ ಇದಕ್ಕೆ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿರಿ. ಜೊತೆಗೆ ಅಚ್ಕಾರದ ಪುಡಿ ಮತ್ತು ಅರ್ಶಿಣದ ಪುಡಿ, ಹಾಗೆ ಶೇಂಗಾ ಮತ್ತು ಎಳ್ಳನ್ನು ಏನು ಮಾಡಿ ಇಟ್ಕೊಂಡಿದ್ದೆ, ಹುರಿದಿಟ್ಕೊಂಡಿದ್ದೆ. ಅದು ಹಾಕಿದರೆ, ಶೇಂಗಾ ಹಾಕಿದರೆ ಒಂದು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾನು ಶೇಂಗಾವನ್ನು ಹುರಿದು ಪ್ರತಿ ಪಲ್ಯಕ್ಕೂ ಹಾಕ್ತೀನಿ. ಹಾಗೆ ಎಳ್ಳನ್ನು ಕೂಡ ಹಾಕ್ತೀನಿ. ಅವೆರಡನ್ನು ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಸ ಇದು ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿಯನ್ನು ಹಾಕ್ತೀನಿ. ಹಾಕಿ ಇಷ್ಟೆಲ್ಲ ಆದಮೇಲೆ ಮಸಾಲೆಯನ್ನು ರುಬ್ಕೊತೀನಿ, ರೆಡಿ ಮಾಡಿ ಇಟ್ಕೊತೀನಿ. ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡೆ, ಇನ್ನೊಂದು ಕಡೆ ಒಗ್ಗರಣೆಗೆ ಅಂತ ಹೇಳಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನು ನೀವು ಮನೇಲಿ ಎಷ್ಟೇ ಕೆಲಸ ಮಾಡಿದರೂ ಯಾರೂ ಬೆಲೆ ಕೊಡೋದಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಭಾವನೆಗಳಿಗೆ ಕೂಡ ಯಾರೂ ಬೆಲೆ ಕೊಡೋದಿಲ್ಲ. ಅದಕ್ಕಾಗಿ ನಾನು ಏನಾದರೂ ಒಂದು ಮಾಡಬೇಕು, ಸಾಧನೆಯನ್ನು ಮಾಡಬೇಕು. ಮತ್ತು ಎಷ್ಟೇ ಓದ್ಕೊಂಡ್ರೂ ಬೆಲೆ ಇರೋದಿಲ್ಲ. ನೀವೇನು ಮಾಡಿದ್ರಿ, ಏನು ಮಾಡಿದ್ರಿ, ಅಡುಗೆ ಅಷ್ಟೇ ತಾನೇ ಮಾಡಿರೋದು ಅಂತ ಈಸಿಯಾಗಿ ಹೇಳ್ತಾರೆ. ಬಟ್ ಅದು ಅದರ ಹಿಂದೆ ಪರಿಶ್ರಮ ಎಷ್ಟಿರುತ್ತೆ ಅಂತ ನಾವು ಮಾಡಿದವರಿಗಷ್ಟೇ ಗೊತ್ತಿದೆ ಗೊತ್ತಿರುತ್ತೆ.
ಪಾತ್ರೆ ತೊಳೆಯೋದಿರ್ಬೋದು, ಬಟ್ಟೆ ತೊಳೆಯೋದಿರ್ಬೋದು, ನಿಂತ್ಕೊಂಡು ಅಡುಗೆ ಮಾಡಿ ಮಾಡಿ ನಮಗೆಷ್ಟು ಸುಸ್ತಾಗಿರುತ್ತೆ ಅಂತ ಯಾರಿಗೂ ಅರ್ಥ ಆಗೋದಿಲ್ಲ. ಆದರೆ ಮಾಡಿರೋರಿಗಷ್ಟೇ ಅದು ಗೊತ್ತಾಗುತ್ತೆ. ಅದರಲ್ಲೂ ಮೂರು ಹೊತ್ತು ಮನೆಯಲ್ಲೇ ಒಳಗಡೆನೇ ಇದ್ದು ಮಾಡಿ ಮಾಡಿ ನಮಗೂ ತಲೆ ಕೆಟ್ಟು ಹೋಗಿರುತ್ತೆ. ಹಾಗೆ ಅದಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು ಅನ್ನೋಕ್ಕೋಸ್ಕರ ನಾನು ಯೂಟ್ಯೂಬನ್ನು ಚಾ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಕೂಡ ಏನಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಹೇಗೆ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಎಲ್ಲರಿಗೂ ಇದೇ ಥರ ಅನಿಸುತ್ತಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಕಡೆ ಬಾಣಲಿ ಒಳಗಡೆ ಒಂದು ಪ್ಯಾನ್ ಒಳಗೆ ನಾನು ಒಗ್ಗರಣೆನ ರೆಡಿ ಮಾಡ್ಕೊತಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೇಸ್ಟಿಗಾಗಿ ಒಂದೆರಡು ಹಸಿಮೆಣ್ಸು ಹಾಕಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡೆ. ಹಾಗೆ ಹೆಚ್ಚಿರುವಂಥ ತೊಂಡೆಕಾಯನ್ನು ಕೂಡ ಇದಕ್ಕೆ ಹಾಕಿ ಬೇಯಿಸೋಕ್ಕೆ, ಹಾಗೆ ವಿಷಲ್ ಕುಕ್ಕರಲ್ಲಿ ವಿಷಲ್ ಹೊಡೆಸ್ಕೊಂಡಿಲ್ಲ ನಾನು, ಹಾಗೆ ಡೈರೆಕ್ಟಾಗಿ ಬೇಯಿಸ್ತಾ ಇದ್ದೀನಿ. ಹೀಗೆ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಮತ್ತು ರುಚಿ ಇರುತ್ತೆ. ಅದೇ ವಿಷಲ್ ಹೊಡೆಸ್ಕೊಂಡು ಮಾಡಿದರೆ ನಾವು ಅಷ್ಟು ಟೇಸ್ಟ್ ಬರೋದಿಲ್ಲ. ಹೀಗೆ ಡೈರೆಕ್ಟಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ಹಾಗೆ ಇದಕ್ಕೆ ರುಬ್ಬಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಕೂಡ ನಾನು ಏನು ಮಾಡ್ತೀನಿ, ಇದಕ್ಕೆ ಆ್ಯಡ್ ಮಾಡ್ತೀನಿ. ಹಾಗೆ ರುಬ್ಬಿಟ್ಟುಕೊಂಡಿರೋ ಮಸಾಲೆನ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ತೀನಿ. ಹಾಗೆ ನಾನು ಯೂಟ್ಯೂಬ್ ಬಗ್ಗೆ ಹೇಳ್ತಾ ಇದ್ದೆ. ಅದೇ ಇದು ತುಂಬ ಜನರಿಗೆ ಎಷ್ಟೋ ಕಷ್ಟದಲ್ಲಿರುವಂಥರಿಗಿರ್ಬೋದು, ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರುವಂಥವರಿಗೆ, ಹಾಗೆ ಹಣಕಾಸಿನ ಸಮಸ್ಯೆ ಇರುವವರಿಗೆ ಎಲ್ಲರಿಗೂ ಕೂಡ ಇದೇನಾಗಿದೆ, ಸಹಾಯ ಆಗ್ತಾಯಿದೆ. ಆದರೆ ಇದೊಂದು ಪ್ಲ್ಯಾಟ್ಫಾರ್ಮ್ ಬಂದಿರೋದ್ರಿಂದ ಎಷ್ಟೋ ಜನ ಮಹಿಳೆಯರಿಗೆ ತಮ್ಮ ತಮ್ಮ ತಮ್ಮಲ್ಲಿರುವಂಥ ಒಂದು ಇದನ್ನ ತಮ್ಮಲ್ಲಿರುವಂಥ ಒಂದು ಟ್ಯಾಲೆಂಟನ್ನು ಏನು ಮಾಡ್ತಾ ಇದ್ದಾರೆ, ಇದರಲ್ಲಿ ಹೊರಗೆ ಹಾಕ್ತಾ ಇದ್ದಾರೆ. ಹಾಗೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಬಟ್ ಅವರು ಏನು ಮಾಡ್ತಾಯಿದ್ರು ಇಷ್ಟು ದಿನ ಅವರಲ್ಲೇ ಇರ್ತಿತ್ತು. ಆದರೆ ಇದೊಂದು ಪ್ಲ್ಯಾಟ್ಫಾರ್ಮ್ ಮೂಲಕ ಏನು ಯೂಟ್ಯೂಬ್ ಅನ್ನೋ ಒಂದು ಚಾನಲ್ ಮೂಲಕ ಏನು ಮಾಡ್ತಾಯಿದ್ದಾರೆ, ಪ್ರತಿಯೊಬ್ಬರು ಹೆಣ್ಮಕ್ಳು ಏನು ಮಾಡ್ತಾಯಿದ್ದಾರೆ, ಹೊರಗಡೆ ಹಾಕ್ತಾ ಇದ್ದಾರೆ. ಇದೇ ನಮಗೆ ಏನೋ ಒಂದು ರೀತಿ ಖುಷಿ ಕೊಡುತ್ತೆ, ಸಮಾಧಾನ ಕೊಡುತ್ತೆ. ಮುಂದೆ ನಾವು ಏನಾದರೂ ಒಂದು ಸಾಧನೆ ಮಾಡ್ತೀವಿ ಅನ್ನೋ ಒಂದು ನಂಬಿಕೆ, ಭರವಸೆ ಏನು ಮಾಡುತ್ತೆ, ಹುಟ್ಟುತ್ತೆ. ಹಾಗೆ ಇಷ್ಟೇ ಆಯಿತು. ಹಾಗೆ ಪಲ್ಯ ರೆಡಿ ಆಗ್ತಾಯಿದೆ. ಒಗ್ಗರಣೆ ಎಣ್ಣೆ ಅಂಶ ತೇಲ್ತಾ ಇದೆ, ಅಂದರೆ ತೊಂಡೆಕಾಯಿ ಎಲ್ಲ ಬೆಂದಿದೆ. ಆಮೇಲೆ ನಾನೊಂದು ಸ್ವಲ್ಪ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪಲ್ಯ ರೆಡಿ ಆಗ್ತಾ ಇದೆ. ಇಷ್ಟು ನಾನು ರೊಟ್ಟಿ ಮತ್ತು ಪಲ್ಯ ಎಲ್ಲ ಮಾಡಿಬಿಟ್ಟು ಹಾಗೆ ಅವತ್ತಿನ ದಿನ ನಮ್ಮೂರಲ್ಲಿ ಒಬ್ಬರು ಗಣಪತಿ ಇದಕ್ಕೆ ಕರೆದಿದ್ರು. ಆಗ ಐರು ಐದು ದಿನಕ್ಕೆ ಬಿಡ್ತಾರೆ. ನಮ್ಮ ಅತ್ತೆ ಮನೇಲಿ ಕರೆದಿದ್ರು, ಅವ್ರ ಮನೆಗೆ ಹೊರಟ್ವಿ. ಹೋಗಿ ಹಾಗೆ ಅಲ್ಲಿ ಪ್ರಸಾದ ಮಾಡಿ ತೊಗೊಂಡು ಮತ್ತು ಹಾಗೆ ಹಣ್ಕಾಯನ್ನು ಮಾಡಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಹೇಗಿದೆ ಇವತ್ತಿನ ಲಾಗ್ ಅಂತ ಹೇಳಿ ಕಮೆಂಟ್ ಮಾಡಿರಿ. ಜೊತೆಗೆ ಲೈಕ್ ಆದರೆ, ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಅಂತ ಹೇಳಿ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ನೀವೆಲ್ಲ ಹೇಗೆ, ಯಾವುದಕ್ಕೋಸ್ಕರ ಯೂಟ್ಯೂಬನ್ನು ಓಪನ್ ಮಾಡಿದ್ರಿ ಅಂತ ಹೇಳಿ ಕಾಮೆಂಟ್ ಮಾಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಜೊತೆಗೆ ಶೇರ್ ಮಾಡಿ. ಓಕೆ, thank you ಎಲ್ಲರಿಗೂ.